ಕರ್ನಾಟಕ ರಾಜ್ಯದಲ್ಲಿ ಸಂತೋಷ್ ಲಾಡನಂತ ಮಂತ್ರಿ ಯಾಕೆ ಬೇಕ್ರಿ? ಸಂತೋಷ್ ಲಾಡ್ ಮಂತ್ರಿ ಮಾಡುತ್ತಿರುವ ಕಾರ್ಯ ಚಟುವಟಿಕೆಗಳು ಏನು? ಸಂತೋಷ್ ಲಾಡ್ ಮಂತ್ರಿಯನ್ನ ಎಂದಾದರೂ ಒಂದ್ಸಲ ಭೇಟಿಯಾಗಿದ್ದೀರಿ? ಸಂತೋಷ್ ಲಾಡ್ ಅವರ ಗೃಹ ಕಚೇರಿಗೆ ಎಂದಾದರೂ ಭೇಟಿಯಾಗಿದ್ದೀರಿ? ಸರ್ಕಾರಿ ಕಚೇರಿಗೆ ಎಂದಾದರೂ ಭೇಟಿಯಾಗಿದ್ದೀರಿ? ವಿಕಾಸಸೌಧ, ವಿಧಾನಸೌಧದಲ್ಲಿ ಎಲ್ಲಾದರೂ ಸಿಕ್ಕಾಗ ಭೇಟಿಯಾಗಿದ್ದೀರಿ? ಜೀವನದಲ್ಲಿ ಈ ಅವಕಾಶ ಕಳ್ಕೊಬೇಡ್ರಿ. ಒಮ್ಮೆ ಜೀವನದಲ್ಲಿ ಸಂತೋಷ್ ಲಾಡ್ ಅವರನ್ನು ಭೇಟಿಯಾಗ್ರಿ. ನಿಮ್ಮಲ್ಲಿ ಕೆಲಸ ಇರಲಿ ಬಿಡಲಿ, ಹಾಗೆ ಸೌಜನ್ಯದಿಂದ ಭೇಟಿಯಾಗ್ರಿ. ಇಂಥ ಅಪರೂಪದ ಮಂತ್ರಿಗಳು ಸಹಿತ ಈ ಕರ್ನಾಟಕದ ಕರ್ಮಭೂಮಿಯಲ್ಲಿ ಜನ್ಮ ತಾಳಿ ಇವತ್ತು ರಾಜ್ಯದ ಸಂಪುಟ ದರ್ಜೆ ಸ್ಥಾನಮಾನ ಹೊಂದಿದಂಥ ಸಂತೋಷ್ ಲಾಡ್ ಬಗ್ಗೆ ಯಾಕೆ ಹೇಳಾಕತಾನ ಕಾಕ ಅಂತಿರ್ಬೇಕು. ಸಂತೋಷ್ ಲಾಡನ ಚಲನವಲನ ಬಗ್ಗೆ ಒಂದು ತಿಂಗಳಿನಿಂದ ನಾವು ಫಾಲೋಅಪ್ ಮಾಡ್ಕೊತ ಹೋದೀವಿ, ಎಲ್ಲಿಯೂ ಮೈನಸ್ ಸಿಗಲಿಲ್ಲ. ನಿಷ್ಠಾವಂತ ಮಂತ್ರಿ, ಹೃದಯವಂತ ಮಂತ್ರಿ, ಯಾವಾಗಲೂ ಜನರ ಜೊತೆ ಬೆರೆತಿರುವಂಥ ಮಂತ್ರಿ, ಜಾತಿ ಜಾತಿಗಳ ಮಧ್ಯೆ ಕಲಹ ಮಾಡಲಾರದಂಥ ವ್ಯಕ್ತಿ, ಎಲ್ಲರೂ ನಮ್ಮವರು ಅನ್ನ ಬಸವಣ್ಣನವರ ನಾಡಿನಲ್ಲಿ, ಈ ಸೂಫಿ ಸಂತರ ನಾಡಿನಲ್ಲಿ ಇದೇ ಸಂತೋಷ್ ಲಾಡ್ ಕರ್ನಾಟಕ ರಾಜ್ಯಕ್ಕೆ ಅಪಾರವಾದ ಕೊಡುಗೆಗಳನ್ನ ಕೊಟ್ಟಿದ್ದಾರೆ. ಅವು ಏನು ಕೊಡುಗೆಗಳು ಗೊತ್ತಾಗಬೇಕ್ರಲ್ಲ. ಉನ್ನತ ಸ್ಥಾನ ಕಾರ್ಮಿಕ ಇಲಾಖೆ, ಆ ಕಾರ್ಮಿಕ ಇಲಾಖೆಗಿಂತಲೂ ಇನ್ನೂ ಎರಡು ಹೆಚ್ಚು ಖಾತೆಗಳನ್ನು ಇದೇ ಸಂತೋಷ್ ಲಾಡ್ಗೆ ಕೊಡುವ ಸಲುವಾಗಿ ಸಿದ್ದರಾಮಯ್ಯ ಟಿಪ್ಪಣಿ ತಯಾರು ಮಾಡಿಟ್ಟಾರ. ಇನ್ನು ಕೆಲವು ದಿನಗಳಲ್ಲಿ ಇನ್ನೂ ಎರಡು ಖಾತೆ ಜವಾಬ್ದಾರಿ ಕೊಡ್ತಾರೆ ಈ ಸಂತೋಷ್ ಲಾಡ್ಗೆ. ಯಾಕಂದರೆ ಯಾವ ಇಲಾಖೆಯ ಮಂತ್ರಿ ಕಾಯವಾಚ ಮನಸ್ಸಿನಿಂದ ಶಕ್ತಿಯುತವಾಗಿ, ನಿರ್ದಿಷ್ಟವಾಗಿ, ನಿರಗ್ರಳವಾಗಿ, ನೇರವಾಗಿ ಆ ಖಾತೆಯನ್ನು ನಿಭಾಯಿಸುವಂಥ ಶಕ್ತಿ ಯಾರು ಹೊಂದಿದಾರ ಅಂಥವ್ರಿಗೆ ಖಾತೆಯ ಜವಾಬ್ದಾರಿ ವಹಿಸ್ಬೇಕಲ್ರಿ. ಅಂಥ ಸಂತೋಷ್ ಲಾಡ್ಗೆ ಇನ್ನೂ ಎರಡು ಖಾತೆಗಳನ್ನು ಕೊಡುವ ಸಲುವಾಗಿ ಇದೇ ಮುಖ್ಯಮಂತ್ರಿ ಸಿದ್ದರಾಮಯ್ಯ ತಯಾರಿ ನಡೆಸ್ಯಾರ. ಯಾಕಂದರೆ ಸಂತೋಷ್ ಲಾಡ್ ಯಾವಾಗಲೂ ಅಜಾತ ಶತ್ರು. ಹಣಕಾಸಿನ ವ್ಯವಹಾರ ದೂರ ಉಳಿತಿರಿ, ಭ್ರಷ್ಟರಹಿತ ಆಡಳಿತ ಇಲ್ಲಿ. ಎಲ್ಲೆಲ್ಲೋ ಹೋಗಿ ಕೇಳ್ರಿ ಸಂತೋಷ್ ಲಾಡ ಬಗ್ಗೆ, ನೋ ಮನಿ, ಓನ್ಲಿ ಮಾತನಾಡಿಕೆ ಅಷ್ಟೇ. ಯಾವುದೇ ಬಾರ ಭಾನಗಡ್ ನಡೆಯಂಗಿಲ್ಲ ಅಲ್ಲಿ. ಯಾವಾಗಲೂ ನೇರವಾಗಿ ಹೋಗೋದು, ನೇರವಾಗಿ ಕೇಳೋದು, ನೇರವಾಗಿ ಮಾಡ್ಕೊಂಬರೋದು. ಇವತ್ತು ಕರ್ನಾಟಕ ರಾಜ್ಯದಲ್ಲಿ ಕಳೆದ ಒಂದು ವಾರದ ಹಿಂದೆ ಒಂದು ಸ್ಟೋರಿ ಮಾಡಿದ್ನಿ. ಲಕ್ಷ ಲಕ್ಷ ಜನರಿಗೆ ಅವರ ಫೌಂಡೇಶನ್ದಿಂದ ಕೋಟಿ ಕೋಟಿ ರೂಪಾಯಿಗಳನ್ನು ಕೊಟ್ಟಂಥ ಏಕೈಕ ಮಂತ್ರಿ ಸಂತೋಷ್ ಲಾಡ್ ಇತಿಹಾಸ ಹೇಳಿದ್ನಿ, ಗೊತ್ತೈತಲ್ರಿ? ಅದನ್ನು ಮತ್ತೊಮ್ಮೆ ತೋರಿಸ್ತಾನೆ ಬೇಕಾರೆ ನೋಡ್ರಿ. ಯಾಕಂದ್ರೆ ಇಂಥ ಮಂತ್ರಿಗಳ ಸುದ್ದಿಗಳು ಪ್ರತಿ ಮನೆ ಮನೆಗೆ ಮುಟ್ಟಬೇಕು, ಜನರಿಗೆ ಗೊತ್ತಾಗಬೇಕು. ಇಂಥ ಮಂತ್ರಿಗಳು ಅದಾರ, ಇಂಥ ಮಂತ್ರಿಗಳೇ ಭವಿಷ್ಯದ ನಾಯಕರಾಗ್ತಾರ. ಕರ್ನಾಟಕ ರಾಜ್ಯದ ಒಮ್ಮೆ ಒಂದಿಲ್ಲ ಒಂದಿನ ಮುಂಚೂಣಿಯ ಪ್ರಮುಖ ನಾಯಕನಾಗತಾರ, ಉನ್ನತ ಸ್ಥಾನ ಹೊಂದತಾರ. ಇದೇ ಸಂತೋಷ್ ಲಾಡದ ಸ್ಟೋರಿ. ಎಷ್ಟೋ ಆಪರೇಷನ್ಗಳನ್ನ ಮಾಡಿಸಿದ್ರು, ಎಷ್ಟೋ ಹೆರಿಗೆಗಾಗಿ ದುಡ್ಡಿದ್ದಿರಲಿಲ್ಲ ಜನರ ಹತ್ರ, ಪಾಪ ಬಂದು ಬಂದು ದುಡ್ಡು ಹೋದರು, ಆಪರೇಷನ್ಗಳನ್ನ ಮಾಡಿಸ್ಕೊಂಡ್ರು. ವಿದ್ಯಾಭ್ಯಾಸಕ್ಕೆ ದುಡ್ಡಿಲ್ಲ ಅಂತೇಳಿ ಉನ್ನತ ವ್ಯಾಸಂಗಕ್ಕಾಗಿ ಮನೆಯಲ್ಲಿ ಕೂಡಿಸಿದರು. ತಂದೆ ತಾಯಿಗಳು ಬಂದು ಸಂತೋಷ್ ಲಾಡದ ಮುಂದೆ ಕಣ್ಣೀರಿನ ಕೋಡಿ ಹರಿಸಿದಾಗ ತಕ್ಷಣ ಆ ಕಾಲೇಜಿಗೆ ಫೀ ಸಂದಾಯ ಮಾಡಿದಂಥ ಮಂತ್ರಿ ಅಂದರೆ ಸಂತೋಷ್ ಲಾಡ್. ಸಂತೋಷ್ ಲಾಡ್ ಹತ್ರ ದೇವರ ಅಪಾರ ಸಂಪತ್ತು ಕೊಟ್ಟಾನ್ರಿ, ಕರಗಲಾರದಂಥ ಸಂಪತ್ತು ಕೊಟ್ಟಾನ. ದೇವರ ಅವರಿಗೆ ಅಂಥವರಿಗೆ ಇನ್ನೂ ಆಯುಷ್ಯ ಆರೋಗ್ಯ ಕೊಡಲಿ ಅಂತೇಳಿ ಲಕ್ಷ ಲಕ್ಷ ಜನ ದೇವರ ಹತ್ರ ಮೊರೆ ಹೋಗಾಕತ್ತಾರ. ಇಂಥ ಸಂತೋಷ್ ಲಾಡ್ ಅಂತ ಮಂತ್ರಿಗಳು ಕರ್ನಾಟಕ ರಾಜ್ಯದಲ್ಲಿ 4ರಿಂದ 5 ಜನ ಅದಾರ. ಅವ್ರದ್ದು ಎಲ್ಲ ಸ್ಟೋರಿ ಹೇಳೇನಿ. ಸಂತೋಷ್ ಲಾಡದ ಎರಡನೇ ಸಾರಿ ಯಾಕೆ ಹೇಳಾಕತ್ತೀನಿ ಅಂದರೆ, ಒಂದು ಸಾರಿ ನಾನು ಸಂತೋಷ್ ಲಾಡ್ ಅವರನ್ನು ಭೇಟಿಯಾದಾಗ ಒಂದು ವೃದ್ಧ ತಾಯಿ ಬಂದು, ನನ್ನ ಮಗ ವಿಕಲಚೇತನ ಅದಾನ, ಅವನಿಗೆ ನಡ್ಯಾಕ ಬರ್ತಾ ಇಲ್ಲ, ಸರ್ಕಾರದಿಂದ ಯಾವುದೇ ಸೌಲಭ್ಯವಿಲ್ಲ, ಬರುವಂಥ ಪೆನ್ಷನ್ದಿಂದ ಅವನಿಗೆ ಔಷಧೋಪಚಾರಕ್ಕೆ ಆಗುವುದಿಲ್ಲ, ನೀವೇ ದೇವರು, ಅವನಿಗೆ ಒಂದು ಉಪಯುಕ್ತವಾದ ಒಂದು ವಾಹನ ಬೇಕ್ರಿ ಓಡಾಡಕ ಅಂದಾಗ ಸಂತೋಷ್ ಲಾಡ್ ಸರ್ಕಾರದ ಮೊರೆ ಹೋಗೋದಿಲ್ಲ. ಬಹಳಷ್ಟು ಕೂಲಂಕುಷವಾಗಿ ಕೇಳ್ರಿ ಸುದ್ದಿ. ಸರ್ಕಾರದ ಮೊರೆ ಹೋಗೋದಿಲ್ಲ. ತಕ್ಷಣ ತನ್ನ ಆಪ್ತ ಕಾರ್ಯದರ್ಶಿಗೆ ಕರೆದು 1.5 ಲಕ್ಷ ರೂಪಾಯಿ ಬೆಲೆ ಬಾಳುವ ಮೋಟಾರ ಸೈಕಲನ್ನು ಕೊಡಿಸಿಕೊಟ್ಟಂತ ಇದು ಒಂದು ನಿದರ್ಶನ ಪ್ರಚಾರ ಆಗಿದ್ದು, ಪ್ರಚಾರ ಇಲ್ಲದೆ ಸಾವಿರ ಸಾವಿರ ಜನರಿಗೆ ಸಹಾಯ ಮಾಡಿದ್ದು, 10,000 ಜನರಿಗೆ ಕಾರ್ಗಳನ್ನು ಕೊಟ್ಟಿದ್ದು, ಅವೆಲ್ಲ ದೊಡ್ಡ ಇತಿಹಾಸ ಅದಾವ. ಸಂತೋಷ್ ಲಾಡ್ದ ಇತಿಹಾಸ ಹೇಳ್ಕೊತ ಹೋದ್ರೆ ಬಹಳಷ್ಟು ಪುಸ್ತಕಗಳು ಬರೆದ ಅದರ ಮೇಲೆ ಒಂದು PhD ಮಾಡ್ಬೇಕನ್ನೋದು ನಮ್ಮದು ವಿಚಾರ ಐತಿ. ಒಂದು 4 ಮಂತ್ರಿಗಳದ್ದು ಭಾಳ ಸ್ಟಡಿ ಮಾಡಾಕತ್ತೀವಿ. ಆ 4 ಮಂತ್ರಿಗಳ ಆಧಾರದ ಮೇಲೆ ಒಂದು ಪ್ರಬಂಧವನ್ನು ಮಂಡಿಸಿ PhD ತೆಗೆದುಕೊಳ್ಳುವ ಸಲುವಾಗಿ ನಮಗೆ ಸಮಯ ಸಿಗುವಾತು ಓದಾಕ ಬರೆಯಾಕ. ಆದರೆ ಕಾಲ ಕೂಡಿ ಬಂದಾಗ ನೀವು ಸಪೋರ್ಟ್ ಮಾಡ್ತಾನಂದ್ರೆ ಮಾಡೋಣ್ರಲ್ಲ. ಹಂಗಾದ್ರೆ ಸಂತೋಷ್ ಲಾಡ್ ಅಂತ ಮಂತ್ರಿ ಕರ್ನಾಟಕದಲ್ಲಿ ರಾಜಕೀಯ ರಂಗದಲ್ಲಿ ಇನ್ನೂ ಬೆಳೆಯಬೇಕು, ಉನ್ನತ ಸ್ಥಾನ ಸಿಗಬೇಕು, ಪ್ರತಿಯೊಬ್ಬರ ವಿಷಯಗಳನ್ನು ಜವಾಬ್ದಾರಿಯುತವಾಗಿ ಕಾರ್ಯಚಟುವಟಿಕೆ ಮುಖಾಂತರ ಶಿಸ್ತಿನಿಂದ ಮಾಡುವಂಥ ಶಿಸ್ತಿನ ಸಿಪಾಯಿ ಅವನೇ ಸಂತೋಷ್ ಲಾಡ್. ಹಂಗಾದ್ರೆ ಸಂತೋಷ್ ಲಾಡ್ ಅಭಿಮಾನಿಗಳು, ಜಾತ್ಯತೀತ ವ್ಯಕ್ತಿ, ಸ್ಮಾರ್ಟ್ ಹೀರೋ, ಇವತ್ತು ರಾಜ್ಯದ ಉನ್ನತ ಮಂತ್ರಿ, ಇನ್ನೂ ಹೆಚ್ಚು ಬೆಳಿಲ್ರಪ್ಪ ಅವರು. ಸಂತೋಷ್ ಲಾಡ್ ಅವರ ಬಗ್ಗೆ ಪ್ರಾರ್ಥನೆ ಮುಖಾಂತರ ಶಕ್ತಿ ಕೊಡ್ರಿ. ರಾಜ್ಯದಲ್ಲಿ ಸಂತೋಷ್ ಲಾಡ್ ಉನ್ನತ ಸ್ಥಾನಕ್ಕೆ ಹೋಗ್ಬೇಕನ್ನೋದೇ ಕಡಕ್ಕ ಜವಾರಿ ಕಾಕನ ಸುದ್ದಿ. ಹಂಗಾದ್ರೆ ಮತ್ತೊಂದು ಕಡಕ ಸುದ್ದಿ ಹಂಗ ಬರಲ್ರಿ. ನಂಬರ್ 1 ಯೂಟ್ಯೂಬ್ದಾಗ ಬಟನ್ ಹೊಡಿಯೋದು ಮರಿಬೇಡ್ರಿ. ಅದನ್ನೊಮ್ಮೆ ಮತ್ತೆ ನಾ ಪದೇ ಪದೇ ಹೇಳ್ತಾನೆ, ಆ ಬಟನ್ ಹೊಡೆದ್ರಂದ್ರೆ ನೇರವಾಗಿ ಸುದ್ದಿ ಮುಟ್ತಾವ. ನೀವು ಸುದ್ದಿ ನೋಡಿದ ತಕ್ಷಣ ಅನಿಸಿಕೆ ಹಾಕಬಹುದು, ಲೈಕ್ ಮಾಡಬಹುದು, ಶೇರ್ ಮಾಡಬಹುದು. ಹಂಗಾದ್ರೆ ಮತ್ತೊಂದು ಸುದ್ದಿ ಹಂಗೆ ತೊಗೊಂಬರ್ಲ್ರಿ. ನಮಸ್ಕಾರ.